ಎಸೌದು ಧೃತಿ ಅವರ ಒಂದು ಮನೆಗೆ ಅಂದರೆ ಅಪ್ಪು ಬಾಸ್ ಮನೆಗೆ ಬರ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರು. ಯಾಕೆಂದರೆ ಡ್ರೋನ್ ಪ್ರತಾಪ್ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸ್ ಅನ್ನ ಪ್ರತಿಯೊಬ್ಬರು ಅಂದ್ರೆ ಕರ್ನಾಟಕದ ಜನತೆ ಕೂಡ ನೋಡಿದ್ದಾರೆ. ಅಶ್ವಿನಿ ಮೇಡಮ್ ಅವರ ಒಂದು ಮನೆಗೆ ವಿಸಿಟ್ ಮಾಡಬೇಕು ಅಂತ ತುಂಬಾನೇ ಆಸೆನ ಇಟ್ಕೊಂಡಿದ್ದಾರೆ ಪ್ರತಾಪ್. ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಅಪ್ಪು ಬಾಸ್ ಮನೆಗೆ ಅಂದ್ರೆ ಅಶ್ವಿನಿ ಮೇಡಮ್ನ ನೋಡೋಕೆ, ಮಾತನಾಡಿಸೋಕೆ, ಅವ್ರಿಗೆ ಒಂದು ಅವರ ಹತ್ರ ಆಶೀರ್ವಾದ ಪಡೆದುಕೊಳ್ಳೋಕೆ ಆದಷ್ಟು ಬೇಗ ಪ್ರತಾಪ್ ಅವರು ಕೂಡ ಮನೆಗೆ ವಿಸಿಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಅಪ್ಪು ಬಾಸ್ ಮನೆಗೆ ಹೋಗ್ಬೇಕು ಅಂದ್ರೆ ಯಾರಿಗೆ ತಾನೇ ಇಷ್ಟವಾಗೋದಿಲ್ಲ ಹೇಳಿ? ತುಂಬಾ ಜನರಿಗೆ ಇಷ್ಟ. ಎಲ್ಲರೂ ಕೂಡ ಅಪ್ಪು ಒಂದು ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಕೂಡ ಅಪ್ಪು ಅವರ ಒಂದು ದೇವಸ್ಥಾನ ಅಂದ್ರೆ ಸ್ಮಾರಕಕ್ಕೆ ಹೋಗಿ ಆಶೀರ್ವಾದ ನಮಸ್ಕಾರ ಕೂಡ ಮಾಡ್ಕೊ ಬಂದಿದ್ದಾರೆ. ಅಶ್ವಿನಿ ಮೇಡಮ್ನ ಮಾತನಾಡಿಸಬೇಕಾಗಿರುವುದು ಅಂದ್ರೆ ದೊಡ್ಡ ಮನೆ ಕುಟುಂಬವನ್ನ ಮಾತನಾಡಿಸಬೇಕಾಗಿರುವಂತದ್ದು ದೊಡ್ಡ ಒಂದು ಕರ್ತವ್ಯ ಆಗಿರುತ್ತೆ. ಹೀಗಾಗಿ ಪ್ರತಾಪ್ ಅವರು ಕೂಡ ಆದಷ್ಟು ಬೇಗ ಒಂದು ಪ್ರತಾಪ್ ಅವರು ಕೂಡ ಇದೀಗ ಅಶ್ವಿನಿ ಮೇಡಮ್ನ ಮಾತನಾಡಿಸ್ತಾರೆ. ಧೃತಿ ಅವರನ್ನು ಕೂಡ ಕಾಲ್ ಮಾಡುವ ಮೂಲಕ ಮಾತನಾಡಿಸ್ತಾರೆ. ಯಾಕೆಂದ್ರೆ ತುಂಬಾ ಜನ ಒಂದು ಸಪೋರ್ಟ್ ಅನ್ನ ಮಾಡಿದ್ದಾರೆ ಪ್ರತಾಪ್. ಆ ಒಂದು ಸಪೋರ್ಟ್ನಿಂದಾಗಿ ಪ್ರತಾಪ್ ಅವರು ಇಲ್ಲಿ ತನಕ ಬಂದಿರೋದು. ಅದೇ ರೀತಿ ದೊಡ್ಡ ಮನೆ ಕೂಡ ಪ್ರತಾಪ್ ಅವರ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದಾರೆ.